ಕುರುಮ್ ಕುರುಮ್ ಅಂತ ಚಾ ಸರಿ ತಿನ್ಲಕ್ಕ ಏನಾರ ಬೇಕೇರಿ ನಮಗೆ, ಖರೆ ಅಲ್ಲೇನ್ರಿ? ಹಂಗಾದ್ರೆ ನಮಸ್ಕಾರ ರೀ. ಬರ್ರಿ, ಇವತ್ತ ಬಿಲ್ಕುಲ್ ಕಮ್ಮಿ ಇಂಗ್ರೀಡಿಯೆಂಟ್ಸ್ನಾಗ ಸರಳಾಗಿ ಒಂದು ಕ್ರಿಸ್ಪಿ ಸ್ನ್ಯಾಕ್ ಮಾಡೋದು ತೋರಿಸ್ತೀನಂತ್ರಿ. ತಡ ಯಾಕ್ರಿ, ಹೆಂಗೆ ಮಾಡಿನಂತ ನೋಡ್ಕೊಂಬರಂಬರ್ರಿ. ಈಗೇನು ಮಾಡ್ತೀನಿ ರೀ, ಈ ಕಡಾಯಿನಾಗ ಒಂದು 2 ಬಟ್ಟಲು ನೀರು ಹಾಕ್ಲತ್ತೀನಿ ರೀ. ಈಗ ಈ ನೀರಾಗ ನಾ ಏನು ಮಾಡ್ತೀನಿ ರೀ, ರುಚಿಗೆ ಬೇಕಾದಷ್ಟು ಉಪ್ಪು ಸೇರ್ಸೀನಿ ರೀ. ಹಾಗೆ ಇಲ್ಲಿ ಕುಟ್ಟಿದ್ದು ಹಸಿ ಮೆಣಸಿನ್ಕಾಯಿ ಹಾಕ್ಲತ್ತೀನಿ ರೀ. ಈಗ ಇದ್ರಾಗ ನಾ ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದಿಷ್ಟು ಸಣ್ಣ ಹೋಳಿದು ಕರಿಬೇವು ಮತ್ತು ಸಣ್ಣ ಹೋಳಿದು ಕೊತ್ತಂಬರಿ ಹಾಕ್ಬಿಡ್ತೀನಂತ್ರಿ. ಹಾಗೆ ಇಲ್ಲಿ ಅವಳ ಚವಳ ಕುಟ್ಟಿದ್ದು ಜೀರಿಗೆ ಮತ್ತು ಅಜವನು ಸೇರಿಸ್ಲತ್ತೀನಿ ರೀ. ಈಗ ಚಂದ ಏನು ಮಾಡ್ತೀನಿ ರೀ, ಇದಕ್ಕೆ ಮಿಕ್ಸ್ ಮಾಡ್ಕೋತೀನಂತ. ಮಿಕ್ಸ್ ಮಾಡಿ ಇದಕ್ಕೆ ನಾವು ಕುದಿಲಕ್ಕ ಬಿಡಬೇಕಾಗ್ತದ. ಈಗ ಹಿಂಗೆ ಕುದಿ ಬಂತಂದ್ರೆ ಏನು ಮಾಡ್ತೀನಿ ರೀ, ಒಂದು ಸರ್ತಿ ಮಿಕ್ಸ್ ಮಾಡಿಕೊಂಡು ಉರಿ ಸಣ್ಣದು ಮಾಡಿ ಈಗಿದ್ರಾಗ 2 ಬಟ್ಟಲು ಅಕ್ಕಿ ಹಿಟ್ಟು ಸೇರಿಸ್ಲತ್ತೀನಿ ರೀ. ಮತ್ತು ಯಾವ ಹಿಟ್ಟನ್ನು ಬೇಕಾಗಿಲ್ಲ ರೀ, ಬರೀ ಒಂದು ಅಕ್ಕಿ ಹಿಟ್ಟಿದ್ದರೆ ಸಾಕ್ರಿ ಇಲ್ಲಿ. ಹಾಗೆ ಇಲ್ಲಿ ಕರಿ ಎಳ್ಳು ಸೇರಿಸ್ಲತ್ತೀನಿ ರೀ. ಬೇಕಾದ್ರೆ ನೀವು ಬಿಳಿ ಎಳ್ಳು ಇಲ್ಲಿ ಹಾಕೋಬೋದು, ಯಾವಾರ ಹಾಕೋರಿ, ಒಟ್ನಾಗ ಎಳ್ಳು ಹಾಕ್ರಿ, ಭಾಳ ಅಂದ್ರೆ ಭಾಳ ರುಚಿ ಕೊಡ್ತಾವ್ರಿ. ನೋಡ್ರಿ, 2 ಬಟ್ಟಲು ಅಕ್ಕಿ ಹಿಟ್ಟಿಗೆ ನಾ ಇಲ್ಲಿ 2 ಬಟ್ಟಲು ನೀರು ಸೇರ್ಸೀನಿ ರೀ. ಅಂದ್ರೆ ಈಕ್ವಲ್ ಕ್ವಾಂಟಿಟಿನಾಗ ನಾವು ತಗೋಬೇಕಾಗ್ತದೆ, ಅಂದರೆ ಪರ್ಫೆಕ್ಟಾಗಿ ಬರ್ತಾವ್ರಿ ಇಲ್ಲಿ. ಈಗ ಏನಿಲ್ರಿ, ಚಂದ ಮಿಕ್ಸ್ ಮಾಡೀನಿ ರೀ. ಸ್ಟವ್ ಆಫ್ ಮಾಡಿ ಏನು ಮಾಡ್ತೀನಿ, ಮ್ಯಾಲೆ ಮುಚ್ಚಿ ಒಂದು 5 ನಿಮಿಷ ಹಾಗೆ ಬಿಟ್ಬಿಡ್ತೀನಂತ್ರಿ. ಒಂದು 5 ನಿಮಿಷ ಆಗೋಣ ಇನ್ನೊಂದು ಪರಾತ್ನಾಗ ಎಲ್ಲ ತೆಗಿತೀನಂತ್ರಿ. ಸ್ವಲ್ಪ ಆರ್ಲಿ ಅಂದ್ರೆ ನಮಗೆ ಮುಟ್ಲಾಕ ಬರ್ಬೇಕ್ರಿ, ಅಷ್ಟು ಆರ್ದ್ರೆ ಸಾಕ್ರಿ ನಮಗೆ. ಈಗ ಏನಿಲ್ರಿ, ಇದಕ್ಕೆ ಹಿಂಗೆ ಘಸ ಘಸ ನಾವು ನಾದ್ಕೋಬೇಕಾಗ್ತದೆ. ಒಂದು ಗಂಟು ಇರಬಾರ್ದು, ಹಂಗೆ ನಾವು ಇದಕ್ಕೆ ನಾದ್ಕೋಬೇಕಾಗ್ತದೆ ರೀ. ಚಲೋ ಮೆತ್ತಗೆ ಮಾಡ್ಕೋಬೇಕು. ಏನಾರ ನಿಮಗೆ ಡ್ರೈ ಡ್ರೈ ಅನ್ನಿಸ್ಲತ್ತಿತ್ತಂದ್ರೆ ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ನಾದ್ಕೋರಿ. ಆದರೆ ನಾ ಹೇಳಿದ ಮೆಜರ್ಮೆಂಟ್ನಾಗ ಮಾಡಿದ್ರಿ ಅಂತಂದ್ರೆ ನೀರು ಹಾಕ್ಕೊಳ್ಳೋದು ಅಂದ್ರೆ ಎಕ್ಸ್ಟ್ರಾ ನೀರು ಹಾಕ್ಕೊಳ್ಳೋದು ಬೇಕೇ ಆಗಲ್ರಿ. ಈಗ ಒಂದು ದೊಡ್ಡ ದುಳ್ಳಿ ತೊಗೊಂಡೇನ್ರಿ ಒಣ ಅಕ್ಕಿ ಹಿಟ್ಟಿನಾಗ. ಎದ್ದೇನು ಮಾಡ್ತೀನಿ ರೀ ಅಂತಂದ್ರೆ ಈಗ ಲಾಟಿಸ್ಕೊತ ಹೋಗ್ತೀನಂತ್ರಿ. ಆದಟ್ಟು ತೆಳ್ಳಗೆ ಲಾಟಿಸ್ಕೋರಿ, ದಪ್ಪ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ದಪ್ಪ ಮಾಡ್ದೇವಂತಂದ್ರೆ ನಮ್ಮದು ಇಲ್ಲಿ ನಮ್ಮ ಸ್ನ್ಯಾಕ್ ಏನದಲ್ರಿ ಅದು ಕ್ರಿಸ್ಪಿ ಆಗಲ್ರಿ. ಎಷ್ಟು ತೆಳ್ಳಗೆ ಮಾಡ್ಕೋತೇವೋ ಅಷ್ಟಿಲ್ಲಿ ಕುರ್ಕುರ್ ಆಗ್ತಾವ್ರಿ. ನಾನು ನಿಮ್ಗೆ ಥಿಕ್ನೆಸ್ ತೋರಿಸ್ತೀನಿ ರೀ. ಈಗ ಇಷ್ಟಿರ್ಬೇಕು ನೋಡ್ರಿ. ಈಗೇನು ಮಾಡ್ತೀನಪ್ಪ ಅಂತಂದ್ರೆ ಹಿಂಗೆ ಬಾಟಲ್ ಮೇಲಿಂದು ಕ್ಯಾಪ್ ತೊಗೊಂಡೇನಿ ರೀ. ಬೇಕಾದ್ರೆ ಸಣ್ಣ ಬಟ್ಟಲ್ ಇತ್ತಂದ್ರೆ ಅದರ್ಲಿಂದ ಮಾಡ್ಕೋಬೋದು. ಈಗ ನಾ ಇಲ್ಲಿ ರೌಂಡ್ ಶೇಪ್ ಕೊಡ್ಲತ್ತೀನಲ್ರಿ, ಹಿಂಗಾಗಿ ನಾ ಇಲ್ಲಿ ಕ್ಯಾಪ್ ತಗೊಂಡು ಹಿಂಗೆ ಮಾಡ್ಕೋತಾ ಹೋಗ್ತೀನಂತ. ಎಲ್ಲ ಹಿಂಗೆ ಮಾಡ್ತೀನಂತ್ರಿ.
ಈಗ ನಿಮಗೆ ರೌಂಡ್ ಶೇಪ್ ಬ್ಯಾಡ ಅಂತಂದ್ರೆ ಏನು ಮಾಡ್ಬೋದು ಅಂತಂದ್ರೆ ಚಾಕು ತೊಗೊಂಡು ನೀವು ಸ್ಕ್ವೇರ್ ಶೇಪ್ನಾಗೂ ಕಟ್ ಮಾಡ್ಬೋದು, ಇಲ್ಲ ಉದ್ದುದ್ದು ಕಟ್ ಮಾಡ್ಕೋಬೋದು. ಹೆಂಗೆ ಮಾಡ್ಕೊಂಡ್ರು ನಡೀತದೆ. ಕರೆದ ಮೇಲೆ ಎಲ್ಲ ಒಂದೇ ಟೇಸ್ಟ್ ಬರ್ತಾವ್ರಿ. ಹಿಂಗೆ ಎಕ್ಸ್ಟ್ರಾ ಇದ್ದಿದ್ದನ್ನ ತೆಗೆದು ಮತ್ತೆ ಉಳ್ಳಿ ಮಾಡ್ಕೊಂಡು ಸೇಮ್ ಅದೇ ಪ್ರೊಸೆಸ್ಸು ನಾ ಇಲ್ಲಿ ಫಾಲೋ ಮಾಡ್ತೀನಿ ರೀ. ಹಾಗೆ ಇದೇ ಹಿಟ್ಟಿಂದ ನಾವು ನೋಡ್ರಿ ಹಿಂಗೆ ಕೋಡ್ಬ್ಯಾಳಿನೂ ಮಾಡ್ಕೋಬೋದು ರೀ, ನಡೀತದೆ. ಆ ಕಡೆ ನಮ್ಮದು ಎಣ್ಣೆ ಚಲೋ ಬಿಸಿ ಆಗ್ಯದ. ಮೀಡಿಯಮ್ ಉರಿನಾಗ ಈಗ ಒಂದೊಂದೇ ಇವಕ್ಕೆ ಬಿಟ್ಕೋತಾ ಹೋಗ್ತೀನಂತ್ರಿ. ಎಷ್ಟು ಹಿಡಿಸ್ತಾವೋ ಅಷ್ಟು ಹಾಕಬೇಕಾಗ್ತದೆ. ಈಗ ನೋಡ್ರಿ ನಾವು ಇವಕ್ಕೆ ಪಲ್ಟಾಸ್ಕೊತಾ ಪಲ್ಟಾಸ್ಕೊತಾ ಕರಿಬೇಕಾಗ್ತದೆ ರೀ. ಸ್ವಲ್ಪ ಟೈಮ್ ಹಿಡಿಸ್ತದ ಇಲ್ಲಿ, ಯಾಕಂದ್ರೆ ಅವು ಚಲೋ ಕುರ್ಕುರ್ ಹಾಕ್ಬೇಕಲ್ರಿ. ಅಲ್ಲಿಂದ ತನಕ ನಾವು ಹಿಂಗೆ ಅವಕ್ಕೆ ಪಲ್ಟಾಸ್ಕೊತಾ ಪಲ್ಟಾಸ್ಕೊತಾ ಕರಿಬೇಕ್ರಿ. ನೋಡ್ರಿ ಹಿಂಗೆ ಬಣ್ಣ ಬರ್ಬೇಕ್ರಿ, ಅಲ್ಲಿಂದ ತನಕ ನಾವು ಕರಿಬೇಕಾಗ್ತದೆ. ಮೀಡಿಯಮ್ ಉರಿದಾಗ ಕರೀರಿ, ಚಲೋ ಕ್ರಿಸ್ಪಿ ಆಗ್ತಾವ. ಈಗೇನು ಮಾಡ್ತೀನಿ ರೀ, ಇವಕ್ಕೆ ತೆಗ್ದಿಡ್ತೀನಂತ. ಹಾಗೆ ಉಳ್ದಿವಿ ಎಲ್ಲನೂ ಹಿಂಗೆ ಮಾಡಿಕೊಂಡು ಬರ್ತೀನಂತ್ರಿ. ಹಾಗೆ ಕೋಡ್ಬೇಳಿನೂ ಮಾಡಿಟ್ಟಿದ್ದಲ್ರಿ, ಅವನು ನೋಡ್ರಿ ಕರೆದು ತೆಗ್ದಿಡ್ತೀನಂತ. ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವಂತ ನಿಮಗೆ ಕಾಣಿಸ್ಲತ್ತಿರಬೇಕು. ನೀವು ಒಂದ್ಸಲ ಮಾಡಿ ನೋಡ್ರಿ, ಮತ್ತು ಹೆಂಗೆ ಅನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ನು ಮಾಡ್ಕೋರಿ. ಮತ್ತು ಸಿಗ್ತೀನಂತ್ರಿ. Thank you.